ನಿಮ್ಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಮಾತ್ರ ಇವತ್ತು ರೈಲ್ವೆ ಬ್ಯಾರಿಕೇಡು, ಈ elephant proof trench, solar fence, tentacle fence ಈ ಪ್ರಮಾಣದಲ್ಲಿರೋದು ಇವತ್ತು ಕರ್ನಾಟಕ ಒಂದೇ. ಇಡೀ ದೇಶದಲ್ಲಿ 10,000 8,000 ದನಗಳು ಹೋಗೋದು ಕಾಡಿಗೆ. ಆ ಭಾಗದಲ್ಲಿ ಹೇಳ್ತಾ ಇದ್ದೀನಿ. ಅದೇ ಥರ ಇಡೀ ರಾಜ್ಯಾದ್ಯಂತ ಹೋಗ್ತಾನೆ ಇರ್ತದೆ. ಕಾಡಿಗೆ ಒಳಗಡೆ ಹೋಗಿ ಏನಾದರೂ ಅಟ್ಯಾಕ್ ಆದರೆ there is a rule, ನಾವು ಏನು ಕೊಡೋದಿಲ್ಲ, ಕಾಂಪನ್ಸೇಷನ್ನು ಕೊಡೋಲ್ಲ, ಎಕ್ಸ್ಕ್ರೇಷನ್ನು ಕೊಡೋಲ್ಲ. ಕ್ಯಾಟಲ್ ಪೆನ್ಸ್ ಅಂತ ಮಾಡೋದು ಅಂದರೆ ಎಲ್ಲ ದನಗಳು ತಗೊಂಡೋಗಿ ಕಾಡಲ್ಲಿ ಹಾಕೋದು, ಅಲ್ಲಿ ಊರಿನವ್ರು ಯಾರೋ ಒಬ್ಬರು ಇರ್ತಾರೆ, ಅದನ್ನು ಬೌಂಡ್ರಿ ಎನ್ಸರ್ಕಲ್ ಮಾಡೋದು, ಅಷ್ಟರಲ್ಲಿ ಬಿಡೋದು, ಅದಕ್ಕೂ ಕೂಡ ದುಡ್ಡು ಕಲೆಕ್ಟ್ ಮಾಡೋದು ಸರ್ಕಾರ. 50 ಪೈಸೆ 1 ರೂಪಾಯಿ ಒಂದು ಹಸುಗೆ. ಒಂದು ಸಾರಿ ಕಾಡಿಗೆ ಬೆಂಕಿ ಬಿದ್ದರೆ 5-6 ವರ್ಷ ಸರಿಯಾಗಿ ಬೋರ್ವೆಲ್ಗಳು, ಆ ಸುತ್ತಲೂ ಇರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ನೀರು ಕಡಿಮೆ ಆಗಿ ಹೋಗ್ಬಿಡ್ತವೆ. ಒಂದು ಪ್ರದೇಶ ಇಷ್ಟು ಹೇಳಿದೆ ನಾನು, ಮೀಸಲರಣ್ಯ, ಅಭಯಾರಣ್ಯ, ರಾಷ್ಟ್ರೀಯ ಉದ್ಯಾನವನ, ಟೈಗರ್ ರಿಸರ್ವ್ ಇವೆಲ್ಲ ಹೇಳಿದೆ ನಾನು. ಈಗ ಕಾಡು, ಆ ಕಾಡಿನ ಅಂಚಿನಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೂ ಇಷ್ಟು ಈ ಕಾಡು ಇಲ್ಲಿವರೆಗೂ ಇದೆ ಅಂಥೇಳಿ ಅವರ ಗಮನಕ್ಕೆ ಬಂದೇ ಮಾಡಲಿಕ್ಕಾಗೋದು. ಮಾಡಿರ್ತಾರೆ, ಮೀಸಲರಣ್ಯನೂ ಮಾಡಿರ್ತಾರೆ. ಹಿಂದೆ ಏನಾಗ್ತಾ ಇತ್ತಮ್ಮ, ಈಗ ಕ್ಯಾಟಲ್ ಫಾರ್ ಎಕ್ಸಾಂಪಲ್, ಜನ ದನ ಹೊಡ್ಕೊಂಡು ಹೋಗ್ತಿದ್ರು, ಕಾಡಿನಲ್ಲಿ ಇರ್ತಾಯಿದ್ರು, ಮತ್ತು ಸಾಯಂಕಾಲ ದನ ಹೊಡ್ಕೊಂಡು ಬರ್ತಾಯಿದ್ರು. ಈಗ ರೆಸ್ಟ್ರಿಕ್ಷನ್ಸ್ ಆಗೋಕ್ಕೆ ಶುರುವಾಯಿತು. ಈಗ ರೆಸ್ಟ್ರಿಕ್ಷನ್ ಆಗಿದ ತಕ್ಷಣ ನೀವು ನೋಡಿರ್ಬೋದು, ನಾನೇ ಎಲ್ಲರೂ ನೋಡಿರ್ತಾರೆ, ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಆ ಕಾಡಿನಲ್ಲಿ ಸುಮಾರು ನಾವು ಸಂಜೆ ಟೈಮು ಅಥವಾ ಬೆಳಗ್ಗೆ ಟೈಮು ಹೋಗೋದನ್ನು ಅಥವಾ ಸಂಜೆ ಟೈಮ್ ಬರೋದನ್ನು ನೋಡಿದರೆ ಆಗ ಆಲ್ಮೋಸ್ಟ್ 10,000 8,000 ದನಗಳು ಹೋಗೋದು ಕಾಡಿಗೆ. ಆ ಭಾಗದಲ್ಲಿ ಹೇಳ್ತಾ ಇದ್ದೀನಿ ನಾನು. ಅದೇ ಥರ ಇಡೀ ರಾಜ್ಯಾದ್ಯಂತ ಹೋಗ್ತಾನೆ ಇರ್ತಾಯಿತ್ತು. ಸೊ ದನ ಕಾಯಕ್ಕೆಲ್ಲೂ ಹೋಗ್ತಾರೆ, ಕಾಮನ್ ಮ್ಯಾನ್ಸ್ ಪರ್ಸೆಪ್ಷನ್ ಅಲ್ರಿ, ನಾವು ದನ ಎಲ್ಲಿ ಬಿಡಬೇಕು? ಕಾಡು means it is everybody's property ಅಂತ, that is the thing. But that became some select villages property. ಆವಾಗ ತಕ್ಷಣ ಇರ್ತಕ್ಕಂಥವ್ರು ತಗೊಂಡೋಗೋರು. ಬಟ್ ಅದರಿಂದ ಪ್ರಯೋಜನ ಆಗ್ತಾ ಇರಲಿಲ್ಲ. ಏನಾಗೋದು ಪ್ರಯೋಜನ? ಈಗ ಒಂದು ನನ್ನ ಹತ್ರ ಒಂದು 25 ದನ ಇದೆ, ಅದರಲ್ಲಿ ಹಾಲು ಎಷ್ಟು ಬರ್ತಾಯಿತ್ತು? ನಾನು ಹೇಳ್ತಿರೋದು ಇಂಡಿಜಿನಸ್ ಕ್ಯಾಟಲ್. 25 ದನದಿಂದ ನಿಮ್ಗೆ ಒಂದು 5 ಲೀಟ್ರದ ಹಾಲು ಬರ್ತಿತ್ತಾ ಅಷ್ಟೇ. ಸಗಣಿ ಅಲ್ಲೇ ಹೋಗಿ ಕಾಡಲ್ಲಿ ಹಾಕೋದು, ಅಥವಾ ಇಲ್ಲಿ ಮನೆಯಲ್ಲಿ ಇದ್ದಿದ್ದ ಸಗಣಿನ ಬೀರು ಮಾರ್ಕೊಳ್ಳೋರು ಬೇರೆ ಕಡೆ ಶುಂಠಿ ಮಾಡೋದಕ್ಕೆ. ಮತ್ತು ಅದು ಬಿಟ್ಟರೆ there was no income to the farmers. ಅದೇ ಕೆಲಸಕ್ಕೋಸ್ಕರನೇ ಹೋಗ್ತಾಯಿದ್ರು. ಕ್ರಮೇಣ ಏನಾಯಿತು, ಈ ವೆಟರ್ನರಿ ಡಿಪಾರ್ಟ್ಮೆಂಟಲ್ಲೂ ಕೂಡ ಮತ್ತು ಕೆಲವು NGOs, ಬೇಫ್ ಅಂತ ಒಂದು ಸಂಸ್ಥೆ ಇದೆ, ಅವರೆಲ್ಲ ಬೇರೆ ಬೇರೆ NGOs ಸೇರಿಕೊಂಡು ಈ ಇನ್ಸೆಮಿನೇಷನ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ರು. ಅಲ್ಲಿ ಹೈಬ್ರಿಡೈಸೇಷನ್, ಸೊ ಒಳ್ಳೆ ತಳಿಗಳು ಬಂತು. ಅಲ್ಲಿ ಹಾಲು ಕೊಡ್ತಕ್ಕಂಥ ಹಸುಗಳು, ಒಳ್ಳೆ ಒಳ್ಳೆ ತಳಿಗಳು ಎಲ್ಲ ಸಿಕ್ತು. ಅವು ಈಗ 20 ದನ ಇಟ್ಕೊಳ್ಳೋ ಬದಲು 2 ದನಕ್ಕೆ ಬಂದರು.
ಮೆಕನೈಸೇಷನ್ ಒಂದು ಕಡೆ ಸ್ಟಾರ್ಟ್ ಆಯಿತು. ಈ ಟ್ರ್ಯಾಕ್ಟರ್ಸು, ಟಿಲ್ಲರ್ಸು ಇವೆಲ್ಲ ಬಂದವು. ಅವು ಈಗ ಕಮ್ಯುನಿಟಿ ಕೂಡ ಈಗ ಟ್ರ್ಯಾಕ್ಟರ್ ಪ್ಲೋಯಿಂಗ್ ಮಾಡ್ತಾರೆ. ಸೊ ಎತ್ತುಗಳು ಕ್ರಮೇಣ ಹೊರಟೋಯ್ತು. ಸೊ ಈಗ ಏನಾಗಿದೆ, ಫೋಕಸ್ಡ್ ಫಾರ್ಮಿಂಗ್ ಬರ್ತಾ ಇದೆ, ಜನರಿಗೆ ಟೈಮ್ ಸಿಗ್ತಾ ಇದೆ, ಭಾಳ ಇಂಪಾರ್ಟೆಂಟ್. ಅಷ್ಟೇ, ಅದೇ ಟೈಮಿಗೆ ನೋಡಿ ಈ ಮಿಲ್ಕ್ ಯೂನಿಯನ್ಗಳು ಬಂತು. ನಮ್ಮ ರಾಜ್ಯದಲ್ಲಿ ಅರೌಂಡ್ 26 ಮಿಲ್ಕ್ ಯೂನಿಯನ್ ಅಂತ ಇರ್ಬೋದು. ಬಾಮಲ್ಲು, ಶಾಮಲ್ಲು, ಈ ಥರದ್ದು ಎಲ್ಲ ಒಂದು 26 ಮಿಲ್ಕ್ ಯೂನಿಯನ್ ಬಂತು. ಮಿಲ್ಕ್ ಯೂನಿಯನ್ ಏನೇನು ಮಾಡ್ತಾರೆ, ಸೊ ಈ ಹೆಣ್ಮಕ್ಳು ದನಗಳನ್ನು ಸಾಕುವಂಥ ಒಂದು ಕೆಲಸದಲ್ಲಿ ತೊಡ್ಕೊಂಡ್ರು. ಹೆಣ್ಮಕ್ಳು ತೊಡ್ಕೊಂಡಾಗ ಏನಾಯಿತು, ಒಂದು ಎರಡು ಕಟ್ಕೊಳ್ಳೋದು. ಸುಮ್ಮನೆ ಮುಂಚೆ 20 ಥರ ಇತ್ತಲ್ಲ, ಇಲ್ಲ. ಈಗ ಸ್ಟಾಲ್ ಫೀಡಿಂಗ್ ಶುರುವಾಯಿತು. ಸ್ಟಾಲ್ ಫೀಡಿಂಗ್ ಏನು, ನೀವು ದನನ ಮನೇಲೇ ಕಟ್ಟಾಕಿರ್ತೀರಿ, ಅಲ್ಲಿ ಅಲ್ಪ ಸ್ವಲ್ಪ ಓಡಾಡಿಸ್ತೀರಿ, ಅಷ್ಟು ಬಿಟ್ಟರೆ the entire energy is converted into milk. So ಒಂದೊಂದು ಹಸು 5 ಲೀಟ್ರು 6 ಲೀಟ್ರು ಅಷ್ಟು ಹಸು ಮಿಲ್ಕ್ ಮಿನಿಮಮ್ ನಾನು ಹೇಳ್ತಾ ಇರೋದು ಕೊಡೋಕ್ಕೆ ಶುರುವಾಯಿತು. ಬೆಳಗ್ಗೆ ಒಂದು ಹೊತ್ತಿಗೆ 4 ಲೀಟ್ರು 3 ಲೀಟ್ರು, ಎರಡು ಕಟ್ಕೊಂಡಿದ್ರೆ ಒಂದು ಹಾಲು ಕೊಡದಿರೋ ಸಂದರ್ಭದಲ್ಲಿ ಇನ್ನೊಂದು ಕೊಡುತ್ತೆ. ಫ್ಯಾಮಿಲಿ ಇನ್ಕಮ್ ಆಗೋಯ್ತು. ಆ ಡೈರಿಗೆ ಹಾಕೋದು ತುಂಬ ಹೊತ್ತು. ಮುಂಚೆ ಎಲ್ಲ ಏನು ಮಾಡೋರು, ಹಾಲು ಕರೆದಿದ್ದು ಅವರೇ ಉಪಯೋಗಿಸೋರು, ಅಥವಾ ಪಕ್ಕದ ಊರುಗಳೆಲ್ಲ ಕೊಡೋರು, ಅಥವಾ ಹೊರಗಡೆ ಹೋಗಿ ಮಾರಾಟ ಮಾಡೋರು, ಇಷ್ಟೇ. ಈಗೇನಿಲ್ಲ, systematically government also has come in. So ಈಗ ಅವ್ರಿಗೊಂದು ಇನ್ಕಮ್ ಸ್ಟಾರ್ಟ್ ಆಯಿತು. ಒಂದು 5 ಲೀಟ್ರ್ ಹಾಲು ಮಾಡ್ತೀನಿ ಅಂತಂದರೆ ಒಂದು 150 ರೂಪಾಯಿ ಸಿಗ್ತದಾ ಮಿನಿಮಮ್, ನಾನು ಹೇಳೋದು ಒಂದು ಫ್ಯಾಟ್ ಪರ್ಸೆಂಟೇಜ್ ಮೇಲೆ ಹೋಗ್ತದೆ. ನೀವು ಎಮ್ಮೆ ಕಟ್ಕೊಂಡಿದ್ರೆ ಜಾಸ್ತಿ ಫ್ಯಾಟ್ ಇರ್ತದೆ, ಹಸು ಕಟ್ಕೊಂಡಿದ್ರೆ ಕಡಿಮೆ ಫ್ಯಾಟ್ ಇರ್ತದೆ. ಸೊ ಏನೇ ತಗೊಂಡ್ರು ನಾವು ಡೈರಿನಲ್ಲಿ ತೊಗೋಬೇಕಾದ್ರೆ 4 ಫ್ಯಾಟ್ ಪರ್ಸೆಂಟೇಜ್ 4 ಅಂತ ತಗೊಳ್ತಾರೆ. ಸೊ ಅದು ಇನ್ಕಮ್ ಆಯಿತು ಹೆಣ್ಮಕ್ಳಿಗೆ, ಟೈಮ್ ಸಿಕ್ತು. ಬೆಳಗ್ಗೆ ಹೋಗಿ ಹುಲ್ಲು ಕುಯ್ಕೊಂಡು ಬಂದು ಗಂಡಸರು ಹಾಕಿದ್ರೆ, ಅಥವಾ ಯಾರೋ ಒಂದು ಎರಡೂವರೆ ಹುಲ್ಲು ಕುಯ್ಕೊಂಬಂದು ಹಾಕಿದ್ರೆ, ಸೊ ಅಷ್ಟರಲ್ಲಿ ಅವ್ರದ್ದು ಈ ಹೈನುಗಾರಿಕೆ ಇದಾಯಿತು, ಪೌಲ್ಟ್ರಿ ಬಂತು, so many things came. So slowly people also thought, ನಮ್ಮ ಕಾಡುಗಳು ದನ ಕಾಡಿಗೆ ಒಳಗಡೆ ಹೋಗಿ ಏನಾದರೂ ಅಟ್ಯಾಕ್ ಆದರೆ there is a rule, ನಾವು ಏನು ಕೊಡೋದಿಲ್ಲ, ಕಾಂಪನ್ಸೇಷನ್ನು ಕೊಡೋಲ್ಲ, ಎಕ್ಸ್ಕ್ರೇಷನ್ನು ಕೊಡೋಲ್ಲ. ಪ್ರಾಣ ಕಳ್ಕೊಳ್ಳೋದು ತಪ್ಪು, ದನಗಳು ಪ್ರಾಣ ಕಳೆಯೋದು ತಪ್ಪು. ಇತ್ಲ ಕಾಡು ಉದ್ಧಾರ ಆಯಿತು. ಯಾಕಂದರೆ ದನ ತುಳಿದು ಬಿಟ್ಟರೆ ಚೆನ್ನಾಗಿ ಏನು ಬೀಜ ಉದುರಿರ್ತದೆ ಅದು ಹುಟ್ಟೋದಿಲ್ಲಮ್ಮ, ಕಂಪ್ಯಾಕ್ಟ್ನೆಸ್ ಬಂದ್ಬಿಡ್ತದೆ. ಸೊ ಮೊದಲು ಏನು ಮಾಡಿದರು, ಸಿಸ್ಟಮ್ಯಾಟಿಕಲಿ ಮುಂಚೆ ಇತ್ತು ಗ್ರೇಸಿಂಗ್ ಅಲೋ ಮಾಡೋರು, ಫಾರೆಸ್ಟಲ್ಲೇ ಅಲೋ ಮಾಡೋರು. ಏನು ಅಲೋ ಮಾಡೋರು, ಈ ವರ್ಷ ಈ ಭಾಗ, ಇನ್ನೊಂದು 4-5 ವರ್ಷ ಈ ಭಾಗದಲ್ಲಿ ನಾವು ಬಿಡೋದಿಲ್ಲ ಅಂತ ಕಂಪಾರ್ಟ್ಮೆಂಟಲ್ ಗ್ರೇಸಿಂಗ್ ಅಂತ ಮಾಡೋರು. 100 ಎಕರೆ ಇದ್ದರೆ 50 ಎಕರೆ ಗ್ರೇಸಿಂಗ್ ಬಿಟ್ಕೊಡೋದು. ಒಂದು 5 ವರ್ಷ ಅಲ್ಲಿ ಮಾಡ್ಕೊಳ್ಳಿ, ಆಮೇಲೆ 5 ವರ್ಷ ಅಲ್ಲಿ ಬಂದು ಈ ಕಡೆ ಮಾಡ್ಕೊಳ್ಳಿ ಅಂತ. That is compartmental ಗ್ರೇಸಿಂಗ್ಗೆ ಕೂಡ 1 ರೂಪಾಯಿನೋ 8 ಆಣೆನೋ ತಗೊಂಡು ಬಿಡೋರು ಒಂದು ಹಸುಗೆ ಒಂದು ವರ್ಷಕ್ಕೆ.
ಕೊಳ್ಳೇಗಾಲನಲ್ಲಿ ಇನ್ನು ಇವತ್ತಿಗೂ ಅವೆಲ್ಲ ರೆಕಾರ್ಡ್ಸ್ ಇದೆ. ಕಂಪಾರ್ಟ್ಮೆಂಟಲ್ ಗ್ರೇಸಿಂಗ್ ಅಂತ ಮಾಡೋರು, ಇಲ್ಲ ಕ್ಯಾಟಲ್ ಪೆನ್ಸ್ ಅಂತ ಮಾಡೋರು. ಅಂದರೆ ಎಲ್ಲ ದನಗಳು ತಗೊಂಡೋಗಿ ಕಾಡಲ್ಲಿ ಹಾಕೋದು, ಅಲ್ಲಿ ಊರಿನವ್ರು ಯಾರೋ ಒಬ್ಬರು ಇರ್ತಾರೆ, ಅದನ್ನು ಬೌಂಡ್ರಿ ಎನ್ಸರ್ಕಲ್ ಮಾಡೋದು, ಅಷ್ಟರಲ್ಲಿ ಬಿಡೋದು, ಅದಕ್ಕೂ ಕೂಡ ದುಡ್ಡು ಕಲೆಕ್ಟ್ ಮಾಡೋದು ಸರ್ಕಾರ. 50 ಪೈಸೆ 1 ರೂಪಾಯಿ ಒಂದು ಹಸುಗೆ, ಅದು ಕರುಗೆ ಒಂದು ವರ್ಷಕ್ಕೆ ಹಾಗೆ ಮಾಡೋರು. ಆವಾಗ 50 ಪೈಸೆ 1 ರೂಪಾಯಿಗೆ ಅಷ್ಟೇ ಬೆಲೆ ಇತ್ತು. ಸೊ ಒಂದು ವರ್ಷ ಆದಮೇಲೆ ಈ ಮಳೆಗಿಳೆ ಆದಮೇಲೆ ಅವನು ಇದು ಕಾಡಿಂದ ಹೊಡ್ಕೊಂಡು ಬರ್ತಾನೆ, ಇಲ್ಲಿ ಮತ್ತೆ ಇರ್ತಾರೆ ಅಷ್ಟು. ಆ ಥರ ಇವನ್ ಕೊಳ್ಳೇಗಾಲಲ್ಲಿ ಇವತ್ತಿಗೂ ಕೂಡ ಒಂದು 2-3 ದೊಡ್ಡ ಇರಬೇಕು ಅಂತ ಅನಿಸುತ್ತೆ. ಹಾಂ, ಸೊ ಈ ಥರ ನಡೀತಾ ಇತ್ತು ಮುಂಚೆ. ಸೊ ಈ ಕಾಡಿಗೆ ದನ ಹೋಗ್ದಂಗೂ ಆಯಿತು, ಜನರಿಗೆ ಕೆಲಸ ಸಿಕ್ಕಂಗೂ ಆಯಿತು, ಇನ್ಕಮ್ಮು ಇನ್ಕ್ರೀಸ್ ಆಯಿತು. ಆಮೇಲೆ ಆ ಬೌಂಡ್ರಿನಲ್ಲಿ ಏನು ಘರ್ಷಣೆ ನಡೀತಾ ಇತ್ತು, ಏ ನೀವು ಕಾಡಿಗೆ ಬಂದಿದ್ದೀರಿ ಅಂತ ಇವರು ಹೇಳ್ತಾಯಿದ್ರು, ನಾವು ಕಾಡಿಗೆ ಒಳಗಡೆ ಹೋದರೆ ನಮ್ಗೆ ಹಿಡ್ಕೊಂಡು ಹೊಡಿತಾರೆ, ಅಥವಾ ನಮ್ಮ ದನಗಳನ್ನ ಇದು ಮಾಡಿಬಿಡ್ತಾರೆ, ಕುರಿಗಳೇ ಎತ್ಕೊಂಡು ಹೋಗ್ಬಿಡ್ತವೆ. ಈ ಲೆಪರ್ಡು ಮತ್ತು tiger carnivores they naturally pick this. ಒಳಗಡೆ ಹೋದಾಗ ಎತ್ಕೊಂಡು ಹೋಗ್ತಾ, ಅವಾಗ ರಿಪೋರ್ಟು ಮಾಡ್ತಿರಲಿಲ್ಲ ಪಾಪ ಅವರು ರಿಪೋರ್ಟು. ಈಗೇನಾಗಿದೆ, ಹೊರಗಡೆ ಬಂದು ಏನೇ ಅಟ್ಯಾಕ್ ಆದರೂ ಇದು ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಎಕ್ಸ್ಗ್ರೇಷಿಯಾ ಅಂತ ಕೊಡ್ತಾರೆ. ಈಗ ನಿಮ್ಗೆ ಗೊತ್ತಿರಬೇಕು, ಒಬ್ಬ ಮನುಷ್ಯನ I think 7.5 lakh ಇತ್ತು, ಈಗ ಮತ್ತೆ ಏನಾದ್ರು ರಿವೈಸ್ ಮಾಡಿ 15, ಕೆಲವು ಕಡೆ ಮಾಡಿದ್ದಾರೆ, 15 ಲಕ್ಷ ಮಾಡಿದ್ದಾರೆ ಒಂದು ಪ್ರಾಣ ಹೋದರೆ. ಸೊ ಅದಲ್ಲದೆ 5 ವರ್ಷ 2,000 ರೂಪಾಯಿ ಹಂಗೆ ಆ ಕುಟುಂಬದ ಒಡೆಯರು ಯಾರಿರ್ತಾರೆ, I mean ಹಿರಿಯರು ಯಾರಿರ್ತಾರೆ, ಅವ್ರಿಗೆ ಕೊಡ್ತಾ ಹೋಗ್ತಾರೆ 2,000 ರುಪೀಸ್ ಅಂತ. ಅದನ್ನು ಮತ್ತೆ ಇನ್ಕ್ರೀಸ್ ಮಾಡಬೇಕು ಅಂತ ಇದ್ದಾರೆ 5 ವರ್ಷ. ಸೊ ತಕ್ಷಣ ಅವ್ರಿಗೇನು ದುಡಿಮೆ ಇಲ್ದಂಗೆ ಆಗ್ತದೆ, ಕೊಡಬೇಕು ಅಂಥೇಳಿ ಅದನ್ನು 2016ರಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು.
ಅಂದ್ರೆ ಇದು ಫಾರೆಸ್ಟ್ ಏರಿಯಾದಿಂದ ಅಲ್ಲಿಯ ಪ್ರಾಣಿ ಹೊರಗೆ ಬಂದು ಏನಾದ್ರೂ ಡ್ಯಾಮೇಜ್ ಆದ್ರೆ?
ಹೊರಗೆ ಬಂದಾಗ. ಸೊ ಸರ್ಕಾರದ ಜವಾಬ್ದಾರಿ ಅದು. ಒಂದು ಸರಿ ಕಾಡಿಂದ ಹೊರಗಡೆ ಬಂತು ಅಂತಂದರೆ, ಬಟ್ ಕಾಡಿನ ಒಳಗಡೆ ಹೋಗಿ ಅವ್ನ ಪ್ರಾಣ ಕಳ್ಕೊಂಡ್ರೆ ಅದಕ್ಕೆ ಸರ್ಕಾರದಲ್ಲಿ ಅವಕಾಶಗಳು ಇಲ್ಲ. ಸೊ ಈಗ ಟೂರಿಸಮಲ್ಲೂ ಕೂಡ ಪ್ರಾಣ ಕಳ್ಕೊಂಡ್ರೆ ಅದನ್ನು ಇದು ಮಾಡಬೇಕು, ಇನ್ಶೂರೆನ್ಸ್ ಮಾಡಬೇಕು ಅಂತೆಲ್ಲ ನಡೀತಾ ಇದೆ, ಮಾಡಿದ್ದಾರೆ ಕೂಡ. ಬಂಡೀಪುರದಲ್ಲಾಗಿದೆ, ಅದೇ ಥರ ಬೇರೆ ಬೇರೆ ಭಾಗದಲ್ಲಿ ಆಗಿದೆ. ಸಪೋಸ್ ನೀವು ಟೂರಿಸಮ್ಗೆ ಹೋಗ್ತೀರಾ, ಆನೆ ಬಂತು, ಚೇಸ್ ಮಾಡ್ತು, it is not your fault, you have gone as a tourist. So ನಿಮ್ಮ ಪ್ರಾಣ ನೀವು ಕಳ್ಕೊಂಡ್ರೆ then it is the responsibility of the government. You cannot say that ಏ ನನಗೆ ಗೊತ್ತಿಲ್ಲ ಅದು ನೀವು ಟೂರಲ್ಲಿ ಹೋದ್ರಿದ, ಹಂಗಲ್ಲ, ಸರ್ಕಾರದ ಜವಾಬ್ದಾರಿ ಆಗ್ತದೆ. ಸೊ ಇದು ಈ ಥರ ಬೌಂಡ್ರಿ ಕ್ಲಿಯರ್ ಕಟ್ಟಾಗಿ ಮನುಷ್ಯ ನಮ್ಮ ಜನರ ಮನಸ್ಸಲ್ಲಿ ನೀವು ಯಾವಾಗಾದರೂ ಆ ಕಡೆ ಹೋದಾಗ ನೋಡಿ, ಸ್ಪಷ್ಟತೆ ಇರ್ತದೆ ಅವ್ರಿಗೆ, ನೋಡಪ್ಪ ಆ ಕಡೆಯಿಂದ ನಾವು ಹೋಗಂಗಿಲ್ಲ ಅಂತ. ಈಗ ಆಲ್ರೆಡಿ ಅದು ಬಂದ್ಬಿಟ್ಟಿದೆ, ಜನರ ಮನಸ್ಸಲ್ಲಿ ಡೀಪ್ ಸೀಟೆಡ್ ಆಗಿದೆ.
ಈಗ if at all ಅಂಚಲ್ಲಿರೋರು ಆ ಅಂಚಲ್ಲಿರೋ ಮರಗಿಡಗಳ ಕಟ್ಟಿಗೆನೋ ಅಥವಾ ಲಾಗ್ಸ್ ನ ಏನಾದ್ರೂ ಮಾಡ್ತಾರೆ ಅಂದ್ರೆ ಅವಾಗ ಅದು ಏನ್ ಆಕ್ಷನ್, ಯಾವ ರೀತಿ ಅವರಿಗೆ ಅದು ಎಫೆಕ್ಟ್ ಆಗುತ್ತೆ?
ಇಲ್ಲ, ಈಗ ನೀವು ಬಂಡೀಪುರ ಅಂತ ಜಾಗದ ಹೆಸರು ಫಸ್ಟು ಬಂಡಿಗಳೆಲ್ಲ ಹೊಡ್ಕೊಂಡು ಹೋಗಿ ಅದು ನಿಲ್ಲಿಸಿ ಅದಕ್ಕೆ ಬಂಡೀಪುರ ಅಂತ ಆಗಿದೆ. ಅದು ನಾನು ಹೇಳಿದ್ದೆ ಒಂದು ಸರಿ. ಜನ ಏನು ಮಾಡ್ತಾರೆ ಹೇಳಿ, ಜನ ಆಫ್ಟರ್ ಆಲ್ ನಾವು ನೀವೆಲ್ಲ ಅದೇ, ನಾನೇ ಅಂಚಲ್ಲಿದ್ದೀನಿ ಅಂತಂದರೆ ನನಗೆ ಸೌದೆ ಬೇಕು, ನನ್ನ ಹತ್ರ ಗ್ಯಾಸ್ ಇಲ್ಲ, ಅವಾಗೇನು ಮಾಡ್ತೀನಿ ನಾನು?
ಡೆಫಿನೆಟ್ಲಿ ಹೋಗ್ತೀನಿ ಕಾಡಿಗೆ, ಅಲ್ಲಿ ಕಡ್ಕೊಂಡು ಬರ್ತೀನಿ. ಕಾನೂನು ಪ್ರಕಾರ ಏನಿದೆ ಆವಾಗ ಹಿಡಿಯೋದು, ಒಡೆಯೋದು, ಕಂಡ ತಕ್ಷಣ ಓಡೋಗೋದು, ಬಿಸಾಕಿ ಓಡೋಗೋದು ಇವೆಲ್ಲ ಇತ್ತು. ಈಗ ಏನಾಗಿದೆ, ಬಂಡೀಪುರ ಒಂದರಲ್ಲೇ, ಬಂಡೀಪುರ ಸುತ್ತಮುತ್ತಲು I mean border ಪ್ರದೇಶದಲ್ಲೇ ಸುಮಾರು 60,000 ಗ್ಯಾಸ್ ಕನೆಕ್ಷನ್ ಅರಣ್ಯ ಇಲಾಖೆಯ ಸಹಕಾರದಿಂದ ನೀಡಲಾಗಿದೆ. ನಮ್ಮ ಗ್ಯಾಸ್ ಅಂತ ಇದೆ. ಅಲ್ಲಿ ಯಾರು ಡೈರೆಕ್ಟರ್ ಇರ್ತಾರೋ he is the chairman of that ಇದು ನಮ್ಮ ಗ್ಯಾಸ್ ಅಂತ ಇದೆ. ಸೊ ಉದ್ದಕ್ಕೂ ಇದೆ. ಸೊ ಅವರು ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಏಜೆನ್ಸಿನ ಕೊಟ್ಟು ಅರಣ್ಯ ಇಲಾಖೆ, ಈಗ ನಮ್ಮಲ್ಲಿ ಟೂರಿಸಮಿಂದ ಹಣ ಬರುತ್ತಲ್ಲಪ್ಪ, ಸೊ ಆ ಟೂರಿಸಮಿಂದ ಬಂದ ಹಣನ ಒಂದು ಫಂಡ್, ಟೈಗರ್ ಕನ್ಸರ್ವೇಷನ್ ಫಂಡ್ ಅಂತ ಮಾಡ್ಕೊಂಡಿರ್ತಾರೆ. ನೀವು ಸಬ್ಸಿಡಿ ಬೇಸಸ್ಸಲ್ಲಿ ಗ್ಯಾಸ್ಗಳನ್ನು ಕೊಡ್ತಾ ಹೋಗೋದು ಇವ್ರಿಗೆ. ಒಂದು ಸಾರಿ ಮನೆಯಲ್ಲಿ ಗ್ಯಾಸ್ಗೆ ಅಭ್ಯಾಸ ಆಗಿಬಿಟ್ರೆ ಯಾರೂ ಸೌದೆ ಕೊಡೋಕ್ಕೆ ಹೋಗಲ್ಲ. ಯಾಕಂದರೆ ಪಾತ್ರೆಗಳು ಮಸಿ ತೊಳೆಯೋದು ಮಾಡೋದು, ಹೊಗೆ, ಸೊ ಆಲ್ these ಇದಲ್ವಾ.
ಹೊಗೆ.
ಸೊ ಆಮೇಲೆ ಸರ್ಕಾರದ ಬೇರೆ ಬೇರೆ ಯೋಜನೆಗಳು ಬಂದವು, not only this, ಬೇರೆ ಎಲ್ಲ ಯೋಜನೆಗಳು ಬಂದು ಇವತ್ತಿನ ದಿವಸ ಕಾಡಿಗೆ ಹೋಗಬೇಕು, ರಿಸ್ಕ್ ತಗೋಬೇಕು, ಸೌದೆ ಕಡ್ಕೊಂಬರಬೇಕು, ಅದೆಲ್ಲ ಹೊರಟೋಯ್ತು. ಇನ್ನು ಟಿಂಬರ್ಸ್ ಕಟ್ಕೊಂಬರ್ತಕ್ಕಂಥದ್ದು ಕೂಡ ಇಲ್ಲ ಈಗ. ಇಲ್ಲ, ಎಲ್ಲರಿಗೂ ಮನವರಿಕೆ ಆಗಿಬಿಟ್ಟಿದೆ. ಇಲ್ಲ ನಾವು ಅಷ್ಟು. ಆಮೇಲೆ ಎಷ್ಟೋ ಜನ ನಮಗೆ ಹೇಳ್ತಾರೆ, ಬಾರ್ಡ್ರಲ್ಲಿ ನಾವು ಎಲಿಫೆಂಟ್ ಕ್ಯಾಪ್ಚರು ಅಥವಾ ಈ ಇದು ಮಾಡೋಕ್ಕೆ ಸರ್ ನಾವು ಬರ್ತೀವಿ, ಆ ಥರ ಜನ ಇದ್ದಾರೆ, ಆ ಥರ ಜನ ಇದ್ದಾರೆ. They are very willing. ಆಮೇಲೆ ಈಗ ಬರ್ತಾ ಇದೆ, ಅದು ಬಂದಿದೆ, ಕೆಲವು ಭಾಗದಲ್ಲಿ ಭಾಳ ಚೆನ್ನಾಗಿ ಬಂದಿದೆ. ಕೆಲವು ಜನರ ಸಹಕಾರ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಒಂದು ಈಗ ಅಲ್ಲಿ ಬಾರ್ಡ್ರಲ್ಲಿ ಒಂದಷ್ಟು ಹಳ್ಳಿಗಳಿದೆ, ಅಲ್ಲಿ ಪದೇ ಪದೇ ಆನೆಗಳು ಹೋಗ್ತಾ ಇದೆ ಅಥವಾ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆನ ಬಗೆಹರಿಸ್ಬೇಕು ಅಂದರೆ ಅಧಿಕಾರಿಗಳ ಒಬ್ಬರೇ ಮಾಡಿದ್ರೆ ಏನೂ ಆಗಲ್ಲ. ಸೊ ನಾವು ಅಲ್ಲಿ ಜನರ ಸಹಕಾರ ತಗೋಬೇಕು, ಅವರಿಂದ ಮಾಹಿತಿ ಪಡ್ಕೊಳ್ಬೇಕು. ನಮ್ಮ ಕೆಳ ಇದರಲ್ಲಿ ಏನಿರ್ತಾರೆ ಗಾರ್ಡು, ಫಾರೆಸ್ಟರ್ಸು, ವಾಚರ್ಸು ಇವರೆಲ್ಲ, ಅವರು they should collect all informations. ಅದು ಅವ್ರ ಜೊತೆ ಸೇರ್ಕೋಬೇಕು, ಅಲ್ಲೇ ಉಳ್ಕೋಬೇಕು, ನಾವು ಅದನ್ನು ಪರಿಹಾರ ಮಾಡಬೇಕು. ಇದು ಎಷ್ಟು ನೀವು ಮಾಡ್ತೀರೋ ಅಷ್ಟು your forest becomes successful. ಆಮೇಲೆ ಸಕ್ಸಸ್ಫುಲ್ ಅಂತಂದರೆ it is only for the people. ಒಂದು ಇದ್ರ ಪ್ರಕಾರ ಒಂದು ಸಾರಿ ಕಾಡಿಗೆ ಬೆಂಕಿ ಬಿದ್ದರೆ 5-6 ವರ್ಷ ಸರಿಯಾಗಿ ಬೋರ್ವೆಲ್ಗಳು, ಆ ಸುತ್ತಲೂ ಇರ್ತಕ್ಕಂಥ ಬೋರ್ವೆಲ್ಗಳಲ್ಲಿ ನೀರು ಕಡಿಮೆ ಆಗಿ ಹೋಗ್ಬಿಡ್ತದೆ. ಇದ್ರಿಗೆ ಯಾರಿಗೆ ತೊಂದರೆ? ಜನರಿಗೆ. ಅದು ಅರಿವಾಗಿದೆ ಅವ್ರಿಗೀಗ. ಅವರೇ ಹೇಳ್ತಾರೆ, ಸರ್ 2ನೇ ವರ್ಷದಲ್ಲಿ ಬೆಂಕಿ ಬಿತ್ತಲ್ಲ, ಆವತ್ತಿಂದ ಇವತ್ತಿನವರೆಗೂ ನಮ್ಮ ಬೋರ್ವೆಲ್ ನೀರೇ ಬರ್ತಾ ಇಲ್ಲ ಸರ್. ಸರಿ, ಒಂದು 4-5 ವರ್ಷ ಆಗಿ ಕ್ರಮೇಣ ಕಾಡಲ್ಲಿ ಚೆನ್ನಾಗಿ ಮತ್ತೆ ಮರುಕಳಿಸಿದಾಗ ಅವರೇ ಹೇಳ್ತಾರೆ, ಅರೆ ಬೋರ್ವೆಲ್ನಲ್ಲಿ ನಮಗೀಗ ಆರಾಮ್ ನೀರಿದೆ ಸರ್ ಅಂತ. ಸೊ ಒನ್ಸ್ ಪೀಪಲ್ ಅದು ಸ್ವಲ್ಪ ಟೈಮ್ ಬೇಕಾಗ್ತದೆ. It is not ಇವತ್ತು ಹೇಳ್ದೆ ನಾಳೆ ಆಗ್ಬಿಡಲ್ಲ ಅದು.
ಸೊ ಹಲವಾರು ವರ್ಷದ ಹಲವಾರು ಅಧಿಕಾರಿಗಳ ಒಂದು ಶ್ರಮನೇ ಇವತ್ತು ಉಳ್ಕೊಂಡಿರೋದು ಇದು. ಅದಕ್ಕೆ ಯಾಕೆ ನಾವು ಹೇಳ್ತೀವಿ, ಜನರ ಸಹಕಾರ ಯಾವ ಅಧಿಕಾರಿ ಪಡಿತಾನೋ definitely is going to succeed in his job. ಅಧಿಕಾರಿ ಅಂತ ಯಾಕೆ ಪದ, ಆ್ಯಕ್ಚುಲಿ ಅದು ನಾವು ಒಂದು ಸರಿ ಹೇಳ್ತಾ ಇರ್ತೀನಿ, ಏ ಹಂಗೆ ಹೇಳ್ಬೇಡ್ರಿ ಅಂತಾರೆ. ಅಧಿಕಾರಿ ಎಲ್ಲ ಇಲಾಖೆಯಲ್ಲೂ ಅಧಿಕಾರಿ ಇದ್ದಾರೆ. ಇದು ಒಂದು ಪವಿತ್ರವಾದ ಕೆಲಸ. ಇದರಿಂದ ರಿಪರ್ಕಷನ್ಸ್ ಭಾಳ ಆಗ್ತದೆ. ನಾವು ಸಮಾಜಕ್ಕೆ ಸಾಕಷ್ಟು ಕೊಡುಗೆ, ಬಟ್ ಎಷ್ಟು ಕೊಟ್ಟೆಪ್ಪ ಅಂತಂದರೆ ನಮ್ಮ ಹತ್ರ ಇವತ್ತಿದಿಲ್ಲ. ಏನು ಕೊಟ್ರಿ ನೀವು? ಅರೆ 1000 ಬೋರ್ವೆಲ್ ಇದೆ, ಆ ಥರ ಇನ್ನೂ ರಿಸರ್ಚ್ ಆಗಬೇಕಾಗಿದೆ. ಸೊ ಈಗ ಅದಕ್ಕೆ ಸರ್ಕಾರ, ನಿಮ್ಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಮಾತ್ರ ಇವತ್ತು ರೈಲ್ವೆ ಬ್ಯಾರಿಕೇಡು, ಈ elephant proof trench, solar fence, tentacle fence ಈ ಪ್ರಮಾಣದಲ್ಲಿರೋದು ಇವತ್ತು ಕರ್ನಾಟಕ ಒಂದೇ ಇಡೀ ದೇಶದಲ್ಲಿ, ಇಡೀ ದೇಶದಲ್ಲಿ. ಹಾಂ, ಸೊ ಇದು ಸರ್ಕಾರ ಕೂಡ ಭಾಳಷ್ಟು ಸರ್ಕಾರ ಏನು ಗಮನ ತಗೊಂಡು ಸಾರ್ವಜನಿಕರ ಆಸ್ತಿ ಕಾಪಾಡಬೇಕು, ಸಾರ್ವಜನಿಕರ ಜೀವ ಭಾಳ ಮುಖ್ಯ ಅಂತ ತಿಳ್ಕೊಂಡು ಘರ್ಷಣೆಗಳು ಜಾಸ್ತಿ ಆದಷ್ಟು ಮನುಷ್ಯನಿಗೆ ಈಗೇನಾಗುತ್ತೆ, ಸಿಟ್ಟು ಬರ್ತದೆ. ನಿಮ್ಮ ಮನೆಗೆ ಯಾವಾಗಲೂ ಪದೇ ಪದೇ ಆನೆಗಳು ಹುಲಿಗಳು ಬರ್ತಾಯಿದ್ದಾರೆ, ನೀವೇ ಎಷ್ಟೇ ನೀವು ಕನ್ಸರ್ವೇಷನಿಸ್ಟ್ ಇರ್ಬೋದು, ಅರೆ ಇದೇನಪ್ಪ ಇದು ನಮ್ಮನೆಗೆ ಆನೆ ಬರ್ತವೆ, ನಮ್ಮನೆ ದಿನ ಬರ್ತಾರೆ, ಯಾರು ಹೇಳಿದ್ರು ಕೇಳಿದ್ರು ಇದು ಮಾಡಲ್ಲ ನೋಡಿ, ಅಲ್ಲಿ ಸ್ವಲ್ಪ ಬರ್ದಂಗೆ ಮಾಡಿ, ಬೇಕಾದ್ರೆ ಒಳಗಡೆ ನಿಮ್ಗೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತೀರಾ, ಅದೇನು ನೀರು ಬೇಕೋ ಮತ್ತೊಂದು ಬೇಕೋ ಅದು ಮಾಡ್ಕೊಳ್ಳೋಕೆ ನೀವು ಮಾಡ್ಕೊಳ್ಳಿ. ಯಾಕೆ ನಮ್ಮ ತೋಟಕ್ಕೆ ಬಂದು ಬಾಳೆಹಣ್ಣು ತಿಂತಾವು, ನಮ್ಮ ತೋಟಕ್ಕೆ ಬಂದು ಡ್ಯಾಮೇಜ್ ಮಾಡ್ತದೆ ಅಂತ ಸಾಕು ಸಾಮಾನ್ಯ ಮನುಷ್ಯ, because ಅವ್ನು ವರ್ಷ ಇಡೀ ದುಡ್ದು ಒಂದು ದಿವ್ಸ ಬಂದು ಆನೆ ಎಲ್ಲ ತಿಂದೋಗ್ಬಿಟ್ರೆ ಅವ್ನ ಕತೆ ಏನು? ಸೊ ಈ ನಿಟ್ಟಿನಲ್ಲಿ ಸರ್ಕಾರ ಮನಗೊಂಡು ಹೈಯೆಸ್ಟ್ ಎಕ್ಸ್ಗ್ರೇಷಿಯಾ ಕೂಡ ಕೊಡ್ತಾಯಿದ್ದೀವಿ ನಾವು. ಇನ್ನೂ ಅದನ್ನು ಪದೇ ಪದೇ ರಿವೈಸು ಮಾಡ್ತಾ ಇರ್ತಾರೆ. ರೈತರಿಗೆ ಏನಂದರೆ ಆ ಪ್ರಾಣಿಗಳ ಬಗ್ಗೆ ಕೂಡ ಅವರಿಗೆ ವೈಮನಸ್ಸಾಗಬಾರ್ದು, I mean ಒಂದು ಈರ್ಷ್ಯ ಬೆಳ್ಕೋಬಾರ್ದು. ಅದೇ ಥರ ಕಾಡಿನ ಬಗ್ಗೆ ಒಲವು ಬರಬೇಕು. ಕ್ರಮೇಣ ಅವ್ರಿಗೆ ಅರ್ಥ ಆಗಿದ್ಮೇಲೆ ನಿಮ್ಮದೇನು, ನಿಮ್ಮ ಪಾತ್ರ ಕಡಿಮೆನೇ, ನಮ್ಮ ಪಾತ್ರ ಕಡಿಮೆ. ಅಧಿಕಾರಿಗಳ ಪಾತ್ರ ಎಲ್ಲಿ ಕಡಿಮೆ ಆಗತ್ತಂದರೆ ಜನರಿಗೆ ಅದರ ಅರಿವು ಆಗ್ಬಿಡ್ಬೇಕು. ಅರಿವು ಮಾಡಿಸೋದು ಭಾಳ ಮುಖ್ಯ. ಸೊ ಇದೆಲ್ಲದು ನೀವು ಅಬ್ಸರ್ವ್ ಮಾಡ್ಬೋದು, ಗಂಧದ ಗುಡಿನಲ್ಲಿದೆ.